ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಆಷಾಢ ಮಾಸದಲ್ಲಿ ಬರುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಹುಣ್ಣಿಮೆ ಏನಪ್ಪ ಅಂತೀವಿ ನಾವು ಇದನ್ನು ಗುರುಪೂರ್ಣಿಮಾ ಸಹ ಅಂತ ಕರಿತೀವಿ. ಯಾವಾಗ ಆರಂಭ ಆಗುತ್ತೆ, ಯಾವಾಗ ಅಂತ್ಯವಾಗುತ್ತೆ ಎಂದು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಾವು ಅಂದರೆ ಗುರುಪೂರ್ಣಿಮೆನ ವಿದ್ಯೆ ಅಥವಾ ಜ್ಞಾನವನ್ನು ಕೊಡುವಂತಹ ಗುರುಗಳಿಗೆ ವಿಶೇಷವಾಗಿ ಅರ್ಪಿಸ್ತಕ್ಕಂಥದ್ದು, ಗೌರವ ಸಲ್ಲಿಸ್ತಕ್ಕಂಥದ್ದು ನಾವು ಗುರುಪೂರ್ಣಿಮೆ ದಿನದಂದು ಮಾಡ್ತಕ್ಕಂಥದ್ದಾಗಿರುತ್ತದೆ. ಏನಪ್ಪ ಅಂದರೆ ನಾವು ಜುಲೈ ಇಪ್ಪತ್ತೊಂದು ಭಾನುವಾರ ಹುಣ್ಣಿಮೆ. ಇದು ಬಂದು ಆರಂಭವಾಗ್ತಕ್ಕಂಥದ್ದು ಜುಲೈ ಇಪ್ಪತ್ತನೇ ತಾರೀಕು ಶನಿವಾರ ಸಂಜೆ, ಅಂದರೆ ಐದು ಐವತ್ತೊಂಬತ್ತು ಸಂಜೆ ಸ್ಟಾರ್ಟ್ ಆಗುತ್ತೆ. ನಂತರ ಅಂತ್ಯವಾಗೋದು ಭಾನುವಾರ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಮೂರು ನಲವತ್ತಾರು ಗಂಟೆಗೆ ಮುಕ್ತಾಯವಾಗುತ್ತದೆ. ಆದ್ದರಿಂದ ನಾವು ಭಾನುವಾರನೇ ಆಚರಣೆ ಮಾಡ್ತಕ್ಕಂಥದ್ದು. ಅಂದರೆ ನಾವು ಸಂಜೆ ಮಾಡ್ತೀವಿ ಅಂದರೆ ಅದು ಆಗೋದಿಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ವಿಡಿಯೋ. Thank you.